ಸರ್ವವಲ್ಲಭರಾದ ದೇವರೇ, ನಿಮಗೆ ಸ್ತೋತ್ರ. ದೇವಾದಿ ದೇವರೇ, ನಿಮಗೆ ಸ್ತೋತ್ರ. ಪರಾತ್ಪರರಾದ ದೇವರೇ, ನಿಮಗೆ ಸ್ತೋತ್ರ. ಕೃಪಾನಿಧಿಯಾದ ದೇವರೇ, ನಿಮಗೆ ಸ್ತೋತ್ರ. ಸೇನಾಧೀಶ್ವರ ಸರ್ವೇಶ್ವರರಾದ ದೇವರೇ, ನಿಮಗೆ ಸ್ತೋತ್ರ. ರಾಜಾದಿರಾಜರೇ, ನಿಮಗೆ ಸ್ತೋತ್ರ. ಪರಲೋಕದ ರಾಜರೇ, ನಿಮಗೆ ಸ್ತೋತ್ರ. ಸರ್ವಯುಗಗಳ ರಾಜರೇ, ನಿಮಗೆ ಸ್ತೋತ್ರ. ನ್ಯಾಯನೀತಿಯ ರಾಜರೇ, ನಿಮಗೆ ಸ್ತೋತ್ರ. ಚಿರಕಾಲ ಆಳುವ ದೇವರೇ, ನಿಮಗೆ ಸ್ತೋತ್ರ. ಶಾಶ್ವತ ಸಮಾಧಾನವನ್ನು ನೀಡುವ ದೇವರೇ, ನಿಮಗೆ ಸ್ತೋತ್ರ. ಶಾಂತಿದಾತ ಅರಸರೇ, ನಿಮಗೆ ಸ್ತೋತ್ರ. ಪರಿಶುದ್ಧರಾದ ನನ್ನ ತಂದೆಯೇ, ನಿಮಗೆ ಸ್ತೋತ್ರ. ಪರಮ ಪೂಜ್ಯರಾದ ತಂದೆಯೇ, ನಿಮಗೆ ಸ್ತೋತ್ರ. ಪರಮ ಪಾವನಾತ್ಮರೇ, ನಿಮಗೆ ಸ್ತೋತ್ರ. ಯೆಹೋವ ಈರೇ, ನಿಮಗೆ ಸ್ತೋತ್ರ. ಯೆಹೋವ ಶಾಲೋಮ್, ನಿಮಗೆ ಸ್ತೋತ್ರ. ಯೆಹೋವ ಶಮ್ಮಾ, ನಿಮಗೆ ಸ್ತೋತ್ರ. ಯೆಹೋವ ನಿಸ್ಸಿ, ನಿಮಗೆ ಸ್ತೋತ್ರ. ಯೆಹೋವ ರೂವಾ, ನಿಮಗೆ ಸ್ತೋತ್ರ. ಯೆಹೋವ ಚಿದ್ಕೇನು, ನಿಮಗೆ ಸ್ತೋತ್ರ. ಸೇನಾಧಿಪತಿಗಳ ದೇವರೇ, ನಿಮಗೆ ಸ್ತೋತ್ರ. ಯೆಹೋವ ರಾಫಾ, ನಿಮಗೆ ಸ್ತೋತ್ರ. ಯೆಹೋವ ಎಲ್ ಶಡಾಯ್, ನಿಮಗೆ ಸ್ತೋತ್ರ. ಆತ್ಮಸ್ವರೂಪರಾದ ದೇವರೇ, ಜೀವ ಸ್ವರೂಪರಾದ ದೇವರೇ, ಪ್ರೀತಿ ಸ್ವರೂಪರಾದ ದೇವರೇ, ಶಾಂತಿ ಸ್ವರೂಪರಾದ ದೇವರೇ, ಮಹಿಮೆ ಸ್ವರೂಪಿಯಾದ ದೇವರೇ, ಕರುಣಾ ಸ್ವರೂಪಿಯಾದ ದೇವರೇ, ನಿಮಗೆ ಕೋಟ್ಯಾನುಕೋಟಿ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತಿದ್ದೇನೆ ಸ್ವಾಮಿ. ಅಪ್ಪ, ಈ ದಿನವನ್ನು ಕೊಟ್ಟದಕ್ಕಾಗಿ ಸ್ತೋತ್ರ. ಈ ದಿನದಲ್ಲಿ ನನ್ನನ್ನು ಜೀವಂತವಾಗಿಟ್ಟಿದ್ದಕ್ಕಾಗಿ ಸ್ತೋತ್ರ. ನೀವು ನೀಡಿದ ಈ ಉದಾರ ದಿನಕ್ಕಾಗಿ ಸ್ತೋತ್ರ ಸ್ವಾಮಿ. ಈ ದಿನದಲ್ಲಿ ನಿಮ್ಮ ಪ್ರೀತಿಯ ಮಗನಾಗಿ, ನಿಮಗೆ ಸಾಕ್ಷಿಯ ಮಗನಾಗಿ ದೈವ ಇಚ್ಛೆಯಂತೆ ಜೀವಿಸುವ ಮಗನಾಗಿ, ಆಶೀರ್ವದಿತ ಮಗನಾಗಿ ಜೀವಿಸಲು ನನ್ನನ್ನು ಆಶೀರ್ವದಿಸಿರಿ. ಅಪ್ಪ ತಂದೆಯೇ, ನಿನ್ನೆಯ ದಿನ ಗುಜರಾತ್ನ ಅಲಹಾಬಾದ್ನಲ್ಲಿ ವಿಮಾನ ದುರಂತದಲ್ಲಿ ನಡೆದ ಆ ದುರ್ಘಟನೆಗಾಗಿ ನಾನು ಪ್ರಾರ್ಥಿಸುತ್ತಿದ್ದೇನೆ ಸ್ವಾಮಿ. 242 ಜೀವಗಳು ಜೀವಂತವಾಗಿ ಸುಟ್ಟು ಕರಕಲಾಗಿರುವುದನ್ನು ನೀವು ಕಣ್ಣಾರೆ ಕಂಡಿದ್ದೀರಿ ದೇವ, ನೀವು ಕಣ್ಣಾರೆ ನೋಡಿದ್ದೀರಿ. ಸೈತಾನನ ಆಕ್ರಂದನವನ್ನು ನೀವು ಕಣ್ಣಾರೆ ಕಂಡಿದ್ದೀರಿ. 242 ಆ ಜೀವಗಳು ಬೆಂಕಿಯಲ್ಲಿ ಉರಿದು ಸುಟ್ಟು ಕರಕಲಾಗಿರುವುದನ್ನು ಯೇಸುವೆ, ಅದಕ್ಕಾಗಿ ನಾನು ಪ್ರಾರ್ಥಿಸುತ್ತಿದ್ದೇನೆ ಸ್ವಾಮಿ. ಮೃತ ಹೊಂದಿದ ಒಂದೊಂದು ಆತ್ಮಗಳಿಗಾಗಿ, ಮೃತ ಹೊಂದಿದ ಒಂದೊಂದು ಆತ್ಮಗಳ ಕುಟುಂಬದ ಸಮಾಧಾನಕ್ಕಾಗಿ ಯೇಸುವೆ, ಮೃತ ಹೊಂದಿದ ಒಂದೊಂದು ಆತ್ಮಗಳ ಕುಟುಂಬಗಳ ನಿಮ್ಮ ಆಸರೆಗಾಗಿ ನಾನು ಪ್ರಾರ್ಥಿಸುತ್ತಿದ್ದೇನೆ. ಯೇಸುವೆ, ಆ ಕುಟುಂಬಗಳ ಮೇಲೆ ದಯೆ ತೋರು ಸ್ವಾಮಿ. ಆ ಕುಟುಂಬಗಳ ಮೇಲೆ ಆಶೀರ್ವಾದವಾಗಿರಿಸುವ. ಆ ಕುಟುಂಬದ ಮಕ್ಕಳನ್ನು ಆಶೀರ್ವದಿಸಿರಿ. ಆ ಕುಟುಂಬದ ಎಲ್ಲ ಅವಶ್ಯಕತೆಗಳನ್ನು ಪೂರೈಸಿರಿ. ಆ ಕುಟುಂಬದ ಎಲ್ಲ ಜವಾಬ್ದಾರಿಗಳನ್ನು ನೀವು ಹೊತ್ತುಕೊಳ್ಳುವುದಕ್ಕಾಗಿ ಸ್ತೋತ್ರ. ಯೇಸುವೆ, ಕಳೆದುಕೊಂಡಂತಹ ವ್ಯಕ್ತಿಯನ್ನು ಕಳೆದುಕೊಂಡಂತಹ ಕುಟುಂಬಗಳಿಗೆ ಶಾಂತಿ ಸಮಾಧಾನವನ್ನು, ಶಾಂತಿ ಸಮಾಧಾನವನ್ನು ಕರುಣಿಸಿರಿ ಸ್ವಾಮಿ. ಅವರ ಕಣ್ಣೀರನ್ನು, ಅವರ ಕಣ್ಣೀರನ್ನು ನೀವು ಒರೆಸುವುದಕ್ಕಾಗಿ ಸ್ತೋತ್ರ. ವೇದನೆ ಪಡುವಂತಹ ಪ್ರತಿ ಒಬ್ಬೊಬ್ಬ ಮಕ್ಕಳನ್ನು ನೀವು ಸಂತೈಸುವುದಕ್ಕಾಗಿ ಸ್ತೋತ್ರ. ಯೇಸುವೆ, 242 ಆತ್ಮಗಳು ಸುಟ್ಟು ಕರಕಲಾಗಿರುವುದನ್ನು, ಆ ಜೀವಗಳು ಅಪ ಶರೀರಗಳು ಸುಟ್ಟು ಕರಕಲಾಗಿರುವುದನ್ನು ನೀವು ನಮಗೆ ತೋರಿಸಿದ್ದೀರಿ ದೇವ. ಅದೊಂದು ಎಚ್ಚರಿಕೆ ಸಂದೇಶವಾಗಿ ನೀವು ನಮಗೆ ಕೊಟ್ಟಿದ್ದೀರಿ. ಇಡೀ ಲೋಕಕ್ಕೆ, ಇಡೀ ಲೋಕಕ್ಕೆ ಒಂದು ಎಚ್ಚರಿಕೆ ಸಂದೇಶವಾಗಿ ಕೊಟ್ಟಿದ್ದೀರಿ ಯೇಸುವೆ. ಆ ಆತ್ಮಗಳು ತಿಳಿದೋ ತಿಳಿಯದೆ ಮಾಡಿರುವ, ನಿಮಗೆ ವಿರುದ್ಧವಾಗಿ ಮಾಡಿರುವ, ನಿಮ್ಮನ್ನು ನೋಯಿಸಿದಂಥ ಕ್ಷಣಗಳು, ಪರಿಶುದ್ಧಾತ್ಮರಿಗೆ ವಿರುದ್ಧವಾಗಿ ಮಾಡಿರುವಂತಹ ಒಂದೊಂದು ಪಾಪಗಳಿಗಾಗಿ, ಒಂದೊಂದು ಪಾಪಗಳಿಗಾಗಿ ಕ್ಷಮೆ ಯಾಚಿಸುತ್ತಿದ್ದೇನೆ ಸ್ವಾಮಿ.
ಯೇಸುವೆ, ಆ ಆತ್ಮಗಳ ಮೇಲೆ ಕರುಣೆಯಾಗಿರಿ, ಆ ಆತ್ಮಗಳ ಮೇಲೆ ಕರುಣೆಯಾಗಿರಿ ಸ್ವಾಮಿ. ಆ ಆತ್ಮಗಳು ಅಪ್ಪ ನ್ಯಾಯ ತೀರ್ಪಿನ ದಿನ, ನ್ಯಾಯ ತೀರ್ಪಿನ ದಿನ ಯೇಸುವೆ, ನಿಮ್ಮ ಕರುಣೆ, ನಿಮ್ಮ ಪ್ರೀತಿಯನ್ನು ಪಡೆದು ಅಪ್ಪ ನ್ಯಾಯ ತೀರ್ಪನ್ನು ಗೆದ್ದು ಯೇಸುವೆ ಸ್ವರ್ಗ ಸಾಮ್ರಾಜ್ಯವನ್ನು ಪ್ರವೇಶಗೊಳ್ಳುವಂತಾಗಲಿ ಸ್ವಾಮಿ. ನರಕದ ಬಾಗಿಲಿನಿಂದ ತಪ್ಪಿಸಿರಿ, ನರಕದ ಬಾಗಿಲಿನಿಂದ ರಕ್ಷಿಸಿರಿ. ಕರುಣಾಮೂರ್ತಿಯಾದ ಯೇಸುವೆ, ಪ್ರೀತಿ ಸ್ವರೂಪರಾದ ಯೇಸುವೆ, ಆ ವಿಮಾನ ದುರಂತದಲ್ಲಿ ಮರಣ ಹೊಂದಿದ ಆತ್ಮಗಳು ನಿಮಗೆ ವಿರುದ್ಧವಾಗಿ ತಮ್ಮ ಜೀವಿತದಲ್ಲಿ ನಿಮಗೆ ವಿರುದ್ಧವಾಗಿ ಮಾಡಿರುವಂತಹ ಪ್ರತಿಯೊಂದು ಪಾಪಗಳನ್ನು ಕ್ಷಮಿಸಿರಿ. ಅದೇ ರೀತಿ ನಿನ್ನೆಯ ದಿನದಲ್ಲಿ ಎಷ್ಟು ಆತ್ಮಗಳು ಮರಣ ಹೊಂದಿದವೋ, ಎಷ್ಟು ಆತ್ಮಗಳು ಈ ಲೋಕದಲ್ಲಿ ಯೇಸುವೇ ಈ ಲೋಕವನ್ನು ತ್ಯಜಿಸಿದಾರೋ, ಆ ಎಲ್ಲ ಆತ್ಮಗಳಿಗಾಗಿ, ಆ ಪ್ರತಿಯೊಂದು ಆತ್ಮಗಳಿಗಾಗಿ ನಾನು ಪ್ರಾರ್ಥಿಸುತ್ತಿದ್ದೇನೆ ಸ್ವಾಮಿ. ಪ್ರತಿಯೊಂದು ಆತ್ಮಗಳಿಗಾಗಿ ನಾನು ಪ್ರಾರ್ಥಿಸುತ್ತಿದ್ದೇನೆ ಅಪ್ಪ. ತಿಳಿದು ತಿಳಿಯದೆ ಮಾಡಿರುವ ಪ್ರತಿಯೊಂದು ಪಾಪಗಳ ಮೇಲೆ ಅಪ್ಪ ನಿಮ್ಮ ಕರುಣೆ, ನಿಮ್ಮ ದಯೆ ಇಳಿದು ಬರಲಿ ಸ್ವಾಮಿ. ಒಂದು ಆತ್ಮವು ನಾಶವಾಗಿ ಹೋಗದೆ ನೀವು ಉಂಟು ಮಾಡಿದ, ನೀವು ಸೃಷ್ಟಿ ಮಾಡಿದ, ನೀವು ಜೀವ ನೀಡಿದ ಎಲ್ಲ ಆತ್ಮಗಳು ಯೇಸುವೆ ನ್ಯಾಯ ತೀರ್ಪನ್ನು ಗೆಲ್ಲುವಂತಾಗಲಿ. ಪರಿಶುದ್ಧಾತ್ಮರೇ, ಸಹಾಯ ಮಾಡಿರಿ ಸ್ವಾಮಿ, ಸಹಾಯ ಮಾಡಿರಿ. ಮೃತ ಹೊಂದಿದ ಎಲ್ಲ ಆತ್ಮಗಳಿಗಾಗಿ, ಎಲ್ಲ ಆತ್ಮಗಳು ನ್ಯಾಯ ತೀರ್ಪನ್ನು ಗೆಲ್ಲಲು ಸಹಾಯ ಮಾಡಿರಿ ಪರಿಶುದ್ಧಾತ್ಮರೇ. ಅದೇ ರೀತಿ ಜೀವಂತವಾಗಿರುವಂತಹ ಪ್ರತಿಯೊಂದೊಂದು ಆತ್ಮಗಳ ಮೇಲೆ ಅಪ್ಪ ನಿಮ್ಮ ಶಕ್ತಿ ಇಳಿದು ಬರಲಿ ಸ್ವಾಮಿ. ಪರಿಶುದ್ಧಾತ್ಮರೇ, ಎಲ್ಲರೂ ಮಾನಸಾಂತರ ಹೊಂದುವಂತಾಗಲಿ. ಲೋಕಕ್ಕೆ ಎಚ್ಚರಿಕೆಯಾಗಿ ಕೊಟ್ಟಿದ್ದೀರಿ, ಲೋಕಕ್ಕೆ ಎಚ್ಚರಿಕೆಯಾಗಿ ಕೊಟ್ಟಿದ್ದೀರಿ ಅಪ್ಪ. 2 ತಿಮೋತಿ 3ನೇ ಅಧ್ಯಾಯ 1ನೇ ವಾಕ್ಯ 1ರಿಂದ 5ರ ವಾಕ್ಯದವರೆಗೆ ನೀವು ಮುಂಚಿತವಾಗಿ ಬರೆದಿಟ್ಟಿದ್ದೀರಿ ಸ್ವಾಮಿ. ಅಂತಿಮ ದಿನಗಳು ಕಷ್ಟಕರವಾದ ದಿನಗಳು, ಕಣ್ಣೀರಿನ ದಿನಗಳು, ವೇದನೆಯ ದಿನಗಳು, ಬಾಧಿಸುವಂಥ ದಿನಗಳು ಎಂಬುದಾಗಿ ಎಚ್ಚರಿಕೆಯಾಗಿರಿ ಮಕ್ಕಳೇ ಎಂದು ನೀವು ನಮಗೆ ತಿಳಿಸಿಕೊಟ್ಟಿದ್ದೀರಿ. ಆದರೂ ಕೂಡ ನಾವು ಎಚ್ಚರಿಕೆಯಾಗಿರದೆ ಯೇಸುವೆ, ಈ ದಿನಗಳಲ್ಲಿ ನಾವು ಬಾಧೆಗೆ ಒಳಗಾಗುವಂಥ ದಿನಗಳಾಗಿವೆ, ಕಣ್ಣೀರಿಗೆ ಒಳಗಾಗುವಂತಹ ದಿನಗಳಾಗಿವೆ. ಹೌದು ಸ್ವಾಮಿ, ಈ ಲೋಕದಲ್ಲಿರುವ ಎಲ್ಲ ಆತ್ಮಗಳು ತಮ್ಮ ಆತ್ಮವನ್ನು ರಕ್ಷಿಸಿಕೊಳ್ಳಲು ಬೇಕಾದಂತಹ ಅಪ ಜ್ಞಾನವನ್ನು ಪಡೆದುಕೊಳ್ಳುವಂತಾಗಲಿ. ಎಲ್ಲರೂ ಮಾನಸಾಂತರಗೊಳ್ಳಲಿ ಸ್ವಾಮಿ. ತಾವು ಮಾಡುತ್ತಿರುವ ಪಾಪದ ಕಾರ್ಯಗಳನ್ನು ಬಿಟ್ಟು ಎಲ್ಲರೂ ಮಾನಸಾಂತರಗೊಳ್ಳುವಂತಾಗಲಿ ಅಪ್ಪ. ಲೋಕದ ಇಚ್ಛೆಯಿಂದ ತಮ್ಮನ್ನೇ ಬಿಡಿಸಿಕೊಂಡು ಆದಷ್ಟು ಬೇಗ ಹೊರಬರಲಿ ದೇವ, ಲೋಕದ ಇಚ್ಛೆಗೆ ತಮ್ಮನ್ನೇ ಒಳಪಡಿಸಿಕೊಂಡಿದ್ದಾರೆ. ಬಂಧನ, ಲೋಕದ ಇಚ್ಛೆ ಅವರನ್ನು ಬಂಧನಪಡಿಸಿಕೊಂಡಿದೆ. ಆ ಬಂಧನದಿಂದ ಅವರು ಆದಷ್ಟು ಬೇಗ ಹೊರಬರಲಿ ಯೇಸುವೆ. ಅದಕ್ಕಾಗಿ ಸ್ತೋತ್ರ. ಹೊರಬರಲು ಬೇಕಾದಂಥ ಜ್ಞಾನವನ್ನು, ವಿವೇಕವನ್ನು ನೀವು ಅವರಿಗೆ ನೀಡುವುದಕ್ಕಾಗಿ ಸ್ತೋತ್ರ ಯೇಸುವೆ. ಪ್ರತಿಯೊಂದು ಆತ್ಮಗಳ ಮೇಲೆ ಕರುಣೆಯಾಗಿರಿ ಸ್ವಾಮಿ. ಪ್ರತಿಯೊಂದು ರೋಗಿಗಳ ಮೇಲೆ ಕರುಣೆಯಾಗಿರಿ ಯೇಸುವೆ. ಪ್ರತಿಯೊಂದೊಂದು ಜೀವಿಗಳ ಮೇಲೆ ಕರುಣೆಯಾಗಿರಿ ಅಪ್ಪ. ಅಪ್ಪ, ನಿಮ್ಮ ಒಂದೇ ಒಂದು ನುಡಿ, ನಿಮ್ಮ ಪರಿಶುದ್ಧವಾದ ಒಂದೇ ಒಂದು ನುಡಿಯಿಂದ ಈ ಭೂಮಿ ಉಂಟಾಗಿದೆ. ಒಂದೇ ಒಂದು ನುಡಿಯಿಂದ ಆಕಾಶ ಉಂಟಾಗಿದೆ, ಭೂಮಂಡಲ ಉಂಟಾಗಿದೆ ಸ್ವಾಮಿ. ಅಪ್ಪ, ನಿಮ್ಮಿಂದ ಅಸಾಧ್ಯವಾದದ್ದು ಯಾವುದೂ ಇಲ್ಲ ದೇವ. ಈ ಧರೆಯಲ್ಲಿರುವ ಎಲ್ಲ ಮಕ್ಕಳು ಪರಿಶುದ್ಧತೆಯ, ಪ್ರಾಮಾಣಿಕತೆಯ, ನೀತಿಯ, ಐಕ್ಯತೆಯ ಜೀವನ ಜೀವಿಸುವಂತಾಗಲಿ ಸ್ವಾಮಿ. ಅಪ್ಪ, ಈ ಭೂಮಿಯ ಮೇಲೆ, ಭೂಮಿಯಲ್ಲಿರುವಂತಹ ಒಂದೊಂದು ವ್ಯಕ್ತಿಗಳಲ್ಲಿ ಸೈತಾನನು ತುಂಬಿರುವಂತಹ ಎಲ್ಲ ವಿಧವಾದ ವಿಷದ, ಎಲ್ಲ ವಿಧವಾದ ಸೈತಾನನ ಸ್ವಭಾವಗಳನ್ನು ಯೇಸುವೇ, ನಿಮ್ಮ ಅತಿ ಪರಿಶುದ್ಧವಾದ ನಾಮ, ಶ್ರೇಷ್ಠವಾದ ನಾಮ, ಶಕ್ತಿಯುತವಾದ ನಾಮದ ಶಕ್ತಿಯಿಂದ ಯೇಸುವೇ, ಅವೆಲ್ಲವನ್ನು ನಾನು ಬಂಧಿಸುತ್ತಿದ್ದೇನೆ ಸ್ವಾಮಿ. ಲೂಕನು ಬರೆದ ಶುಭ ಸಂದೇಶ 9ನೇ ಅಧ್ಯಾಯ 1ನೇ ವಾಕ್ಯದ ಶಕ್ತಿಯ, ಆ ಒಂದು ವಾಕ್ಯದ ಶಕ್ತಿಯಿಂದ ನಾನು ಬಂಧಿಸುತ್ತಿದ್ದೇನೆ. ಲೂಕನು ಬರೆದ ಶುಭ ಸಂದೇಶ 10ನೇ ಅಧ್ಯಾಯ ವಾಕ್ಯ 19ರ ಶಕ್ತಿಯಿಂದ, ಆ ವಾಕ್ಯದ ಶಕ್ತಿಯಿಂದ ಯೇಸುವೆ, ನಾನು ಸೈತಾನನ ಎಲ್ಲ ಸ್ವಭಾವಗಳನ್ನು, ಎಲ್ಲ ದುರ್ಗುಣಗಳನ್ನು, ಆತನ ಎಲ್ಲ ಕೆಟ್ಟ ಕೆಟ್ಟ ಯೋಚನೆಗಳನ್ನು, ಕೆಟ್ಟ ಕೆಟ್ಟ ಚಿಂತೆಗಳನ್ನು ಯೇಸುವೆ, ನಿಮ್ಮ ಶ್ರೇಷ್ಠವಾದ ನಾಮದ ಶಕ್ತಿಯಿಂದಲೂ, ನೀವು ಕಲ್ವಾರಿ ಶಿಲುಬೆಯಲ್ಲಿ ಸುರಿಸಿದ್ದ ಪರಿಶುದ್ಧವಾದ ರಕ್ತದ ಶಕ್ತಿಯಿಂದಲೂ, ಶಿಲುಬೆಯ ಶಕ್ತಿಯಿಂದಲೂ, ನಿಮ್ಮ ವಾಕ್ಯದ ಶಕ್ತಿಯಿಂದಲೂ ನಾನು ಬಂಧಿಸುತ್ತಿದ್ದೇನೆ ಸ್ವಾಮಿ. ಈ ಧರೆಯಲ್ಲಿರುವಂಥ ಎಲ್ಲ ಪ್ರತಿಯೊಬ್ಬ ವ್ಯಕ್ತಿಗಳು ತಮ್ಮ ಆತ್ಮವನ್ನು ಪರಿಶುದ್ಧತೆಯಲ್ಲೂ ಪ್ರಾಮಾಣಿಕತೆಯಲ್ಲೂ ಯೇಸುವೆ ಜೀವಿಸುವಂತೆ ಅಪ್ಪ, ಎಲ್ಲರೂ ನ್ಯಾಯ ತೀರ್ಪನ್ನು ಗೆದ್ದು ಸ್ವರ್ಗ ಸಾಮ್ರಾಜ್ಯವನ್ನು ಪ್ರವೇಶ ಮಾಡುವಂತಾಗಲಿ ಸ್ವಾಮಿ. ಯೇಸುವೆ, ಈ ಒಂದು ನಿಮ್ಮ ನಾಮ ಮಹಿಮೆಗೊಳ್ಳಲಿ ಸ್ವಾಮಿ. ಯೇಸುವೆ, ನಿಮ್ಮ ನಾಮ ಮಹಿಮೆಗೊಳ್ಳಲಿ. ನಿಮ್ಮ ಶಕ್ತಿ ಈ ಧರೆಯಲ್ಲಿ ತುಂಬಲ್ಪಡಲಿ ಯೇಸುವೆ. ನಿಮ್ಮ ರಾಜ್ಯ ಈ ಧರೆಯಲ್ಲಿ ಕಟ್ಟಲ್ಪಡಲಿ ದೇವ. ಇಳಿದು ಬರಲಿ ನಿಮ್ಮ ರಾಜ್ಯ, ನಿಮ್ಮ ರಾಜ್ಯ ಇಳಿದು ಬರಲಿ. ನಿಮ್ಮ ರಾಜ್ಯ ಇಳಿದು ಬರುವುದಕ್ಕೆ ಬೇಕಾದ ಪರಿಶುದ್ಧತೆ ಈ ಧರೆಯಲ್ಲಿ ನೆಲೆಸಲಿ ಸ್ವಾಮಿ. ಈ ಧರೆಯಲ್ಲಿ ಉಂಟಾಗಲಿ ಯೇಸುವೆ. ಪರಿಶುದ್ಧಾತ್ಮರೇ, ಎಲ್ಲರ ಮೇಲೆ ನಿಮ್ಮ ಶಕ್ತಿ ಇಳಿದು ಬರಲಿ ಸ್ವಾಮಿ. ಎಲ್ಲರೂ ಪರಿಶುದ್ಧತೆಯ ಜೀವನ ಜೀವಿಸುವಂತಾಗಲಿ, ಪ್ರಾಮಾಣಿಕತೆಯ ಜೀವನ ಜೀವಿಸುವಂತಾಗಲಿ. ಸೈತಾನನ ಮಾರ್ಗಗಳನ್ನು, ಸೈತಾನನ ಆಲೋಚನೆಗಳನ್ನು ಸಂಪೂರ್ಣವಾಗಿ ಬಿಟ್ಟು ಬಿಡಲಿ ಸ್ವಾಮಿ.
ಎಲ್ಲ ಬೇಡಿಕೆಗಳನ್ನು, ಎಲ್ಲ ಕೋರಿಕೆಗಳನ್ನು ಯೇಸುವೆ, ನಿಮ್ಮ ಅತಿ ಉನ್ನತವಾದ ನಾಮ, ಶ್ರೇಷ್ಠವಾದ ನಾಮದ ಶಕ್ತಿಯಿಂದ ನಾನು ಬೇಡುತ್ತಿದ್ದೇನೆ ಸ್ವಾಮಿ. ಎಲ್ಲವೂ, ನಾನು ಬೇಡಿದ ಎಲ್ಲ ಬೇಡಿಕೆಗಳು ನೆರವೇರಿದೆ ಎಂದು ದೃಢವಾಗಿ ವಿಶ್ವಾಸಿಸುತ್ತೇನೆ. ಆಮೇನ್, ಆಮೇನ್, ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಧರೆಯಲ್ಲಿ ನೆರವೇರುವ ಪ್ರಕಾರ ಈ ಭುವಿಯಲ್ಲೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮೆಲ್ಲರ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. ಸ್ವಾಮಿ ಪಿತನಿಗೂ ಸುತನಿಗೂ ಪರಿಶುದ್ಧಾತ್ಮರಿಗೂ ಸ್ತೋತ್ರ ಉಂಟಾಗಲಿ, ಆದಿಯಲ್ಲಿದ್ದಾಗೆ ಈಗಲೂ ಯಾವಾಗಲೂ ಯುಗ ಯುಗಾಂತರಕ್ಕೂ. ಆಮೇನ್. ಯೇಸುವೆ, ಸ್ತುತಿ, ಘನ, ಮಹಿಮೆ ನಿಮ್ಮೊಬ್ಬರಿಗೆ ಮಾತ್ರ ಸಲ್ಲಲಿ. ಆಮೇನ್. ಪ್ರಭು ಯೇಸು ಕ್ರಿಸ್ತರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು, ಕುಟುಂಬದಲ್ಲಿರುವ ಒಬ್ಬೊಬ್ಬ ವ್ಯಕ್ತಿಗಳನ್ನು ಆಶೀರ್ವದಿಸಲಿ. ಆಮೇನ್.